ತಾಯೇ ನಿನ್ನ ಪಾದ ಸೇವೆಯು ಜಿತೇಂದ್ರಿಯನಿಗೆ ಸುಸೂತ್ರ. ಅಷ್ಟಸಿದ್ಧಿಗಳ ಪಡೆದ ಶತಮಖನು ಆವರಣದ ಹೊರಬಾಗಿಲಿಗೆ ಮಾತ್ರ. ರಂಭೆ ಊರ್ವಶಿಯರ ಸ್ವರ್ಗ ಸಂಗ ಸಿಗಬಹುದು, ನಿನ್ನ ಸಾಯುಜ್ಯಕ್ಕೆ ಮಹಾದ್ವಾರವ ಪ್ರವೇಶಿಸಲು ಸ್ಥಿತಪ್ರಜ್ಞತ್ವ ಬೇಕು. ಸರಸ್ವತಿ ವಲ್ಲಭ ಲಕ್ಷ್ಮೀಪತಿಯಾಗಬಹುದು, ನಿನ್ನ ಸಾಯುಜ್ಯ ದುರ್ಲಭವು. ದಕ್ಷಯಜ್ಞ ಸಮಯದಲ್ಲಿ ಅವತಾರವೆತ್ತಿದ ಮಹಾಸತಿ ನೀನು. ಕೌರವಾಕದಂತಹ ಗಿಡಗಳಿಗೆ ದುರ್ಲಭವು ನಿನ್ನ ಸಂಗವು. ಮಹಾದೇವನಿಗೆ ಮಾತ್ರ ನಿನ್ನ ಯೋಗ ಸಂಗ ಆಲಿಂಗನವು. ಆಗಮ ಬಲ್ಲವರು ಸರಸ್ವತಿಯ ಬ್ರಹ್ಮನ ರಾಣಿ ಎಂಬುವರು. ಹರಿಯೊಡನೆ ಪದ್ಮಾವತಿಯ ಹರನೊಡನೆ ಪಾರ್ವತಿಯ ಕರೆವರು. ನೀನು ಮಹಾಮಾಯೆ ತ್ರಿಗುಣಾತೀತೆ ಮಾಯಾಮೋಹಿನಿ ಚಿದಗ್ನಿಕುಂಡ ಸಂಭೂತೆ ಚಿತ್ಶಕ್ತಿ ಸ್ವರೂಪಿಣಿಯೂ. ಹೇಳು ತಾಯಿ ಎಂದಿಗೆ ವಿಶೇಷ ಜ್ಞಾನ ಪಡೆದೇನು ಎಂದು ಅದಕ್ಕಾಗಿ ನಿನ್ನ ಪಾದೋದಕಾಮೃತವ ಕುಡಿದು ದಣಿದೇನು. ಮದರಂಗಿಯ ಪುಣ್ಯ ಪಾದೋದಕವು ನಿನ್ನ ಜಿಹ್ವೆಯ ತಾಂಬೂಲ ರಸದಂತೆ ಶ್ರೇಷ್ಠ. ಮೂಕನೂ ಕವಿಯಾಗುವ ಪವಾಡದ ಪಾದೋದಕ ಎನಗೆಂದಿಗೆ ತಾಯೇ.
ನಿನ್ನ ಮಹಿಮೆಯು ಸ್ತುತಿಸಲು ಹೊರಟ ಪ್ರತ್ಯಕ್ಷರವು ನಿನ್ನ ಸ್ವರೂಪವೇ. ಪ್ರಖರತೆಯಲ್ಲಿ ಬೆಳಗುತ್ತಿರುವ ಸೂರ್ಯಗೆತ್ತುವ ದೀಪಾರತಿಯಂತೆ ಹಿಮಮಣಿಯ ಬಿಂಬವನು ಚಂದ್ರಗರ್ಪಿಸಿ ಮಾನ್ಯರಾದಂತೆ ಸಾಗರಕ್ಕೆ ಸ್ವಜಲದಿ ಅರ್ಘ್ಯವನಿತ್ತು ತೃಪ್ತಿಪಡಿಸಿದಂತೆ. ಜ್ಞಾನ ಸಿರಿ ಸೌಭಾಗ್ಯದಿಂ ಲಕ್ಷ್ಮೀ ಸರಸ್ವತಿಯರ ಒಲಿಸಿ ವಿಧಿ ಹರಿಯರು ಮಾತ್ಸರ್ಯದಿಂದ ನೋಡಲಾಗಿ ನಿನ್ನ ಅನುಗ್ರಹದ ಕಳೆಯಿಂದ ರತಿಯ ಅವಿದ್ಯೆ ತೊಲಗಿಸಲು ಅಮರನಾಗಿ ಪರಮಾನಂದದ ರಸ ಸ್ವಾಧಿಸುವನು. ರವಿರತ್ನ ಕನ್ನಡಿಯಾಗಿ ಪ್ರಖರತೆಯಲಿ ಸೌಮ್ಯವಾಗಿ ನಿನ್ನ ಮುದ್ದು ಮುಖದ ಪ್ರತಿಬಿಂಬವ ಬಿಂಬಿಸಲನುವಾಗಿ ಶಶಿಯಾಗಮನಕ್ಕೆ ಹೆದರದಿರುವ ನಿತ್ಯ ತಾವರೆಯ ನಿನ್ನ ಮುಖಾರವಿಂದವನು ತನ್ನ ಹೃದಯ ಕಮಲವೆಂದುಕೊಂಡ. ನಿನ್ನ ಉಪಾಸನೆಗೈದು ಪಾಪಕರ್ಮ ಕಳೆದುಕೊಂಡವರು ಕದಂಬದಂತೆ ಪವಿತ್ರ ದೇಹಾರೋಗ್ಯದಿಂ ನಲಿಯುವರು. ಆನಂದ ಮಂದಹಾಸದಲ್ಲಿ ಹರನು ಮೋಹಿಸುವರಾಗುವರು. ಉಮೇ ನಿನ್ನ ಸ್ವರೂಪದಲ್ಲಿ ಮೆರೆಯುವವರಿಗದೆ ಜನ್ಮ ಸಾರ್ಥಕತೆಯು. ನಿತ್ಯಾನಂದದ ಎನ್ನ ಗಣಿಯೇ, ನಿನ್ನ ಗುಣಗಳು ಅಪಾರ ಅಗಣಿತ. ನೀನು ವಿವೇಕದ ಚಿಲುಮೆ ಸಮಾಧಿಯಲ್ಲಿರುವ ಯೋಗಿಗಳಲ್ಲಿ ನಿನ್ನ ಪಾದದ ಮಹಿಮೆಯೇ ಉಪನಿಷತ್ತುಗಳ ಸೂಕ್ಷ್ಮ ಸಾರಿರಲು ಈ ವಾಕ್ಯಗಳ ಜಾಲವ ನಿನಗೆ ಸಮರ್ಪಿಸಿರುವೆ ನಿನ್ನ ಕಲೆಗಳಿಂದ.